ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ನ, ಸನಾತನ ಸಂತೆ ಚಾನಲ್ ಯಾರು ಯೂಟ್ಯೂಬಲ್ಲಿ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ಯಾರು ನೋಡ್ತಾ ಇದ್ದೀರೋ ಅವ್ರು ಫಾಲೋ ಮಾಡಿ. ಇವತ್ತು ನಾನು ಒಂದು ಗೇಮ್ ತಗೊಂಡು ಬಂದಿದ್ದೀನಿ. ಈ ಹಿಂದೆ ಇಂಡಿಯಾ ಮ್ಯಾಪ್ ತಗೊಂಡು ಒಂದು ಜೋಡ್ಸೋದನ್ನೊಂದು ತಗೊಬಂದಿದೆ, ಅದೆಲ್ಲರೂ ನೋಡಿದ್ದೀರಾ, ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇವತ್ತು ಮತ್ತೊಂದು ಮಕ್ಕಳಿಗೆ ಒಂದು ಬ್ರೈನ್ ಯೂಸ್ ಆಗಂಥದ್ದು. ಅವ್ರ ಅಂದ್ರೆ ಮಕ್ಕಳುಗಳು ಏನಾಗಿದೆ ಅಂತಂದ್ರೆ, ಈ ಹಿಂದೆ ಹೇಳ್ದಾಗೆ ಅವ್ರ ಮಕ್ಕಳನ್ನ ಹಿಡ್ದಿರೋದು ಕಷ್ಟ ಆಗಿದೆ. ಫ್ರೀ ಕೂತ್ರೆ ಮೊಬೈಲ್ ಮುಟ್ತಾರೆ, ಇಲ್ಲ ಅಲ್ಲಿ ಇಲ್ಲಿ ಹೋಗ್ತಾರೆ, ಟಿವಿ ನೋಡೋಂಥದ್ದು ಮತ್ತೊಂದು ಮಗದೊಂದು ಮಾಡ್ತಾರೆ. ಹಾಗಾಗಿ ಮಕ್ಕಳುಗಳು ಶಾಲೆಯಿಂದ ಬಂದು ಹೋಮ್ವರ್ಕ್ ಎಲ್ಲ ಆದ್ಮೇಲೆ ಅಥವಾ ಭಾನುವಾರ ಅವ್ರಿಗೆ ಫ್ರೀಯಾಗಿ ಕೂತ್ಕೊಂಡಿರೋದಾಗ ಈ ಒಂದು ಐಟಮ್ಸ್ಗಳನ್ನೆಲ್ಲ ಕೊಟ್ರೆ ಅವರು ಆಟ ಆಡ್ತಾ ಒಂದು ಕ್ಯೂರಿಯಾಸಿಟಿ ಜಾಸ್ತಿಯಾಗಿ ಒಂದು ಮೈಂಡ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ನಿಮಗೂ ಒಂದು ಹೆಲ್ಪ್ ಆಗ್ಬೋದು. ಬನ್ನಿ ತೋರಿಸ್ತೀನಿ ಅದನ್ನ ಯಾವ ತರ ಇದೆ ಅಂತ. ಇದು ಬಂದ್ಬಿಟ್ಟು ಟ್ಯಾಂಗ್ರಾಮ್ ಅಂತ. ಅದನ್ನ ನಿಮ್ಮ ತಲೆ ಉಪಯೋಗಿಸ್ಬಿಟ್ಟು ಯಾವ ತರ ಬೇಕಾದ್ರೂ ಮಾಡ್ಬೋದು. ಅದನ್ನ ಯಾವ ತರ ಮಾಡ್ಬೋದು ಅಂತ ಒಂದಿಷ್ಟು ತೋರಿಸ್ತಾರೆ ಮಕ್ಕಳುಗಳು. ಅದರಲ್ಲಿ ಸುಮಾರು ತರ ಇದೆ, ಒಂದು 200, 250, 300 ತರ ಮಾಡ್ಬೋದು. ಮಗ, ಇದನ್ನ ತಂದೇನು ಬಹಳ ದಿನ ಆಗಿರ್ಲಿಲ್ಲ, ಅಷ್ಟು ಒಂದು ಗೊತ್ತಿಲ್ಲ ಅವ್ರಿಗೆ, ಇವಾಗ ಕಲಿತಾ ಇದ್ದಾರೆ. ಮಗಳೇ, ಇದರಲ್ಲಿ ಏನ್ ಮಾಡ್ತೀರಿ ಈಗ?
ಫಿಶ್.
ಫಿಶು ಇಲ್ಲ ಹೌಸ್ ಏನಾರು ಮಾಡಿ ತೋರಿಸ್ತೀಯಾ? ತಗ ತೋರಿಸ್ತು ನಾನು. ಮೊದ್ಲು ಹೌಸ್ ಮಾಡಿಸು. ಅಂದ್ರೆ ನಾವು ಎಲ್ಲೋ ಯಾವ್ದಕ್ಕೋ ದುಡ್ಡನ್ನು ಖರ್ಚು ಮಾಡ್ತಿರ್ತೀವಿ, ಒಂದ್ 200 ರೂಪಾಯಿನ ಯಾವ್ದೋ ಒಂದು ವೇಸ್ಟ್ ಮಾಡೋ ಬದಲು ಇಂಥ ಒಂದು ವಸ್ತುಗಳನ್ನ ಕೊಡ್ಸಿದ್ರೆ ಮಕ್ಳಿಗೆ ಈಸಿ ಆಗುತ್ತೆ ಅಂತ. ಟ್ಯಾಂಗ್ರಾಮ್ ಅಂತ ನೋಡಿ, ನಿಮ್ಗೊಂದು ಗೊತ್ತಾಗಿಲ್ಲ ಅಂತ ತೋರಿಸ್ತೇನೆ ನೋಡಿ. ಈ ತರ ಬರುತ್ತೆ. ನೀವು ಗಿಫ್ಟ್ ಸ್ಟೋರ್ ಅಲ್ಲಿ ತಂದಿರೋಂಥದ್ದು ಟ್ಯಾಂಗ್ರಾಮ್ ಅಂತ ಇದೆ ನೋಡಿ. ಮಕ್ಳು ಜೋಡಿಸ್ತಾ ಇದ್ದಾನೆ ಅವನು. ಈ ತರ ಸುಮಾರು ನೋಡಿ ಆಲ್ಫಾಬೆಟ್ಸ್ ಮಾಡ್ಬೋದು, ಕ್ಯಾಪಿಟಲ್ ಲೆಟ್ರು, ಈ ತರ ಸುಮಾರು ಐಟಮ್ಸ್ಗಳು ಮಾಡ್ಬೋದು. ಸುಮಾರು ಐಟಮ್ಸ್ಗಳು ಮಾಡ್ಬೋದು ನೋಡಿ. ಈ ತರ ಹೌಸ್ ಮಾಡ್ತಾ ಇದ್ದಾನೆ. ಹೌಸ್ ಮಾಡ್ತಿದ್ಯೇನ್ ಮಗ?
ಹೌಸ್.
ನೋಡಿ, ಇದು ಹೌಸು ನಿಮ್ಗೆ ನೋಡ್ತಾ ಇರ್ಬೋದು. ಈ ತರ ತುಂಬಾ ಐಟಮ್ಸ್ಗಳು ಮಾಡ್ಬೋದು ನೋಡಿ. ಇದೊಂದ್ ತರ ಟೈಪ್ ಫಿಶ್, ಈ ತರನು ಮಾಡ್ಬೋದು.
ಋತ್ವಿ, ನಾ ಒಂದು ಹೌಸ್ ಮಾಡ್ತಿದ್ದೀನಿ ಆಯ್ತಾ? ನೋಡು, ದೊಡ್ಡ ಟ್ರಯಾಂಗಲ್ನ ಹಿಂಗ್ ಹಿಡ್ಕೋಬೇಕು, ಸಣ್ಣ ಮೀಡಿಯಂ ಟ್ರಯಾಂಗಲ್ನ ಜೋಡಿಸ್ಬೇಕು ಇಲ್ಲಿ. ನೆಕ್ಸ್ಟ್ ಸ್ಮಾಲ್ ಟ್ರಯಾಂಗಲ್ನ ಜೋಡಿಸು, ಆಮೇಲೆ ಮತ್ತೊಂದು ಸ್ಮಾಲ್ ಟ್ರಯಾಂಗಲ್ನ ಹಿಂಗ್ ಜೋಡಿಸು, ಆಮೇಲೆ ದೊಡ್ಡ ಟ್ರಯಾಂಗಲ್ನ ಈ ಕಡೆ ಹಾಕು, ಆಮೇಲೆ ಈ ಶೇಪ್ನ ಇಲ್ಲಿ ಹಾಕು, ಸ್ಕ್ವೇರ್ನ ಇಲ್ಲಿ ಹಾಕು. ಹೌಸ್ ಆಯ್ತು.
ಮಗ, ಇನ್ಯಾವ ತರ ಬೇರೆ ಡಿಸೈನ್ ಮಾಡಿ ತೋರಿಸ್ತೀಯಾ? ಓಕೆ, ಮಾಡಿ ತೋರಿಸ್ ನೋಡೋಣ. ನೋಡಿ, ಇದು ಮಕ್ಕಳಿಗೆ ಅಂದ್ರೆ ಅಲ್ಲಿ ಎಲ್ಲಿ ಇಡಬೇಕು ಏನು ಮೈಂಡ್ ವರ್ಕ್ ಮಾಡ್ತಾ ಇರುತ್ತೆ. ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ತುಂಬಾ ಮಾಡ್ಬೋದು, ತುಂಬಾ ನಮ್ಗೆ ಅನ್ಸುತ್ತೆ ಬರೀ 6 ಪೀಸಸ್ ಅಂತ, ಆದ್ರೆ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ಬೋದು. ನಮಗೂ ಗೊತ್ತಿರ್ಲಿಲ್ಲ ಇದು. ನಾನು ಲಾಸ್ಟ್ ಟೈಮ್ ಸ್ಕೂಲಲ್ಲಿ ಯಾವುದೋ ಒಂದು ಆಕ್ಟಿವಿಟೀಸ್ ಮಾಡಿಸಿದ್ರು, ಅವಾಗ ಮತ್ತೆ ಏನು ಮಗ ಇದು ಕ್ಯಾಟಾ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅನಿಮಲ್ಸು ಬರ್ಡ್ಸ್ ಎಲ್ಲ ಮಾಡ್ಬೋದು. ಸರಿ, ಓಕೆ ಮಗನೇ, ಆಯ್ತಾ? ನಾಳೆ ಇನ್ನು ಮತ್ತೆ ಟೈಮ್ ಫ್ರೀ ಕೂತಾಗ ಆಟ ಆಡಿ.
ನಾನೇ ಇಮ್ಯಾಜಿನ್ ಮಾಡ್ಕೊಂಡು.
ಹೌದಾ, ಹಂಗೆ ಮಾಡ್ಬೇಕು. ನೀವು ಏನ್ ಬೇಕಾದ್ರೂ ಮಾಡ್ಬೋದು, ಅವ್ರು ತೋರಿಸಿದಲ್ಲದೆ ಬೇರೆ ಬೇಕಾದ್ರೂ ಮಾಡ್ಬೋದು. ಓಕೆ, ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಜೋಡಿಸಿ ಮಾಡುವಂಥದ್ದು ಗೇಮ್ ಇದು. ನೋಡಿ, ಯಾರಾನ ಇಷ್ಟ ಆದ್ರೆ ತರಿಸ್ಕೊಳ್ಳಿ. ಧನ್ಯವಾದಗಳು.